ಇದೆಲ್ಲ ಒಂದು ಗೌರ್ಮೆಂಟ್ ಕಲ್ಯಾಣಿಗಳೇನು ಇರ್ಬೋದು, ಒಂದು ಸ್ವಚ್ಛತಾ ಕಾರ್ಯಕ್ರಮ ಇರ್ಬೋದು, ಇವೆಲ್ಲ ಮಾಡ್ತೀರಿ. ಮತ್ತು ಒಂದು ನಾವು ಏನು ಇವಾಗ ನೆಕ್ಸ್ಟು ಬಂದುಬಿಟ್ಟು ವೆಬ್ಸೈಟ್ ಒಂದು ಸ್ಕೂಲ್ ಮಕ್ಕಳಿಗೆ ಬುಕ್ಸ್ ಕೊಡೋದು ಅವೆಲ್ಲ ಇಕ್ಕೊಂಡಿದ್ದೀರಿ. ನೆಕ್ಸ್ಟು ಅದು ಕಾರ್ಯಕ್ರಮ ಮಾಡ್ತೀರಿ. ಇವಾಗ ಗಿಡ ನೆಡ್ತಾ ಇದ್ದೀರಿ, ಇದನ್ನು ಉಳಿಸ್ತೀರಿ, ಬೆಳೆಸ್ತೀರಿ, ಬೆಳೆ ಹಾಕ್ತೀರಿ, ಎಲ್ಲ ಹಾಕಿ ಪ್ರೋಗ್ರಾಮನ್ನು ಮಾಡ್ತೀರಿ. ಧನ್ಯವಾದಗಳು. ನನ್ನ ಹೆಸರು ಗಗನ್ ಅಂದ್ಬಿಟ್ಟು, ನಂದಿ. ಮೊಟ್ಟ ಮೊದಲ ಬಾರಿಗೆ ನಾವು ಹಸಿರು ಕ್ರಾಂತಿ ಯುವ ಸೇನೆ ವತಿಯಿಂದ ಎಲ್ಲ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇಡೀ ತಾಲೂಕಲ್ಲೇ. ಅದೇ.
ಈ ಪ್ರತಿಯೊಂದು ತಾಲೂಕು ಡಿಸ್ಟಿಕಲ್ಲಿ ಮತ್ತು ಎಲ್ಲ ಹಳ್ಳಿಗಳಲ್ಲೂ ಪ್ರತಿ ಸ್ಕೂಲ್ ಹತ್ರ, ಗೌರ್ಮೆಂಟ್ ಪಬ್ಲಿಕ್ ಸ್ಕೂಲ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲೇ ನಮಗೆ ಪ್ಲೇಸ್ ಸಿಕ್ಕಿದೆ, ರೋಡ್ ಆಗಲಾಗಲಿ ನಾವು ಗಿಡ ಬೆಳೆಸ್ತೀರಿ. ಯಾಕಂದರೆ ನಮ್ಮ ಉದ್ದೇಶ ಇಷ್ಟೇ, ಇವಾಗ 1200 ಅಡಿ ಹೋದ್ರೂ ನಮಗೆ ನೀರು ಸಿಗ್ತಾ ಇಲ್ಲ. ಅಂತರ್ಜಲ ಉಳಿವಿಗಾಗಿ ನಾವು ಒಂದು ಇವು ಮಾಡ್ತಾ ಇದ್ದೀವಿ ಗಿಡ. ಮತ್ತು ಒಳ್ಳೆ ಮಕ್ಕಳಿಗೆ ಸ್ಕೂಲಲ್ಲಿ ಓದಬೇಕಾದ್ರೆ ಒಳ್ಳೆ ವಾತಾವರಣ ಸಿಗಬೇಕು. ಮತ್ತು ಹಾಸ್ಪಿಟ್ಲ್ ಹತ್ರ ಬಂದು ಯಾರಾನ ಕೂತ್ಕೊಂಡ್ರೇನೋ ಮತ್ತು ಅವ್ರಿಗೆ ಒಂದು 5 ನಿಮಿಷ ರೆಸ್ಟ್ ತಗೊಳಕ್ಕೆ ಒಳ್ಳೆ ಗಾಳಿ ಬರಬೇಕು. ಆ ಉದ್ದೇಶದಿಂದ ನಾವು ಪ್ರತಿಯೊಂದು ಗಿಡ ನೆಡುತ್ತಾ ಇದ್ದೀರಿ. ಪ್ರತಿಯೊಂದು ಹಳ್ಳಿ ವಿಲೇಜ್ ಆಗಲಿ ಇವಾಗ ಮಾಡ್ತಾ ಇದ್ದೀರಿ. ಇವಾಗ ನಾವು ಸದ್ಯಕ್ಕೆ ಒಂದು 5 ಹಳ್ಳಿಯಲ್ಲಿ ಇವತ್ತು ಭಾನುವಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ನಂದಿ, ಅಂಗಾಟ, ಬೊಮ್ಮನಹಳ್ಳಿ, ನಕ್ಲಹಳ್ಳಿ ಮತ್ತು ಕುಡಿತಿ, ಈ ಹಳ್ಳಿಗಳಲ್ಲಿ ಈ ಗಿಡ ಇವತ್ತು ಗಿಡ ಉಂಡ್ಬಿಟ್ಟು ಪ್ರೋಗ್ರಾಮ್ನ ಉದ್ಘಾಟನೆ ಮಾಡ್ತಾ ಇದ್ದೀರಿ. ಮತ್ತು ಯಾವುದೇ ಕಾರಣಕ್ಕೂ ಈ ಕಾರ್ಯಕ್ರಮವನ್ನು ನಿಲ್ಲಿಸೋದಿಲ್ಲ. ಮಾಡ್ತಾ.